ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತಂದ್ರೆ, ರೈತರಿಗೆ ಉಪಯೋಗವಾಗುವಂತಹ ಮಾಹಿತಿಯ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಏನು ರೈತರಿಗೆ ಉಪಯೋಗವಾಗುವಂತಹ ಮಾಹಿತಿ ಅನ್ನೋದಾದ್ರೆ, ರೈತರಿಗೆ ಬೆಳೆ ಪರಿಹಾರ ಹಣಧನನ ಅಂದ್ರೆ ಸರ್ಕಾರದ ಮುಖಾಂತರ ಕೊಡ್ತಾ ಇದ್ದಾರೆ. ಹಾಗಿದ್ರೆ ಯಾರ್ಯಾರಿಗೆ ಕೊಡ್ತಾ ಇದ್ದಾರೆ, ಏನು ಮತ್ತೆ ಯಾವ ದಿನಾಂಕದಲ್ಲಿ ನಾವು ಅರ್ಜಿ ಹಾಕ್ಬೇಕು, ಇದಕ್ಕೇನಾದ್ರೂ ಅಪ್ಲಿಕೇಶನ್ಸ್ ಹಾಕ್ಬೇಕಾ, ಏನೆಲ್ಲ ದಾಖಲೆಗಳು ಬೇಕಾಗತ್ತೆ, ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು, ರೈತರ ಬೆಳೆ ಅಂದ್ರೆ ಪರಿಹಾರಧನ ಏನ್ ಕೊಡ್ತಾ ಇದ್ದಾರೆ, ಇದ್ರ ಬಗ್ಗೆ ಮಾಹಿತಿ ಯಾವ ರೀತಿ ತಗೋಬೇಕು, ಅದೆಲ್ಲ ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಅಂದ್ರೆ ರೈತರಿಗೆ ಬೆಳೆ ಬಂದು ಅಂದ್ರೆ ಹಾನಿಯಾಗಿರುತ್ತೆ ಅಲ್ವಾ, ಇದಕ್ಕೆ ಸರ್ಕಾರದ ಮುಖಾಂತರ ಬೆಳೆ ಪರಿಹಾರ ಧನ ಅಂತ ಅಂದ್ಬಿಟ್ಟು ಕೊಡ್ತಾ ಇರುವಂತದ್ದು. ಹಾಗಿದ್ರೆ ಯಾವ ಅಂದ್ರೆ ಯಾವ ತಿಂಗಳಲ್ಲಿ ಕೊಡ್ತಾರೆ ಕಾವ್ಯ, ಯಾವ ದಿನಾಂಕದಲ್ಲಿ ಕೊಡ್ತಾರೆ? ಸೊ ನೀವು ಬರೀ ಹಣ ಕೊಡ್ತಾರೆ ಅಂತ ಹೇಳ್ತಿದ್ದೀರಾ ವಿನಃ ಫುಲ್ ಇನ್ಫಾರ್ಮೇಶನ್ ಹೇಳ್ತಾ ಇಲ್ಲ ಅಂತ ಅಂದ್ಬಿಟ್ಟು ನೀವೆಲ್ಲರೂ ಕೂಡ ಕೇಳ್ಬೋದು. ಈಗ ನಾನು ನಿಮ್ಗೆ ಪ್ರತಿಯೊಂದನ್ನು ಕೂಡ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತಾ ಹೋಗ್ತೀನಿ. ನಿಮ್ಗೂ ಕೂಡ ಯೂಸ್ ಆಗ್ಬೇಕಲ್ವಾ, ರೈತರಾಗಿದ್ದೀರಾ ಅಂತಂದ್ರೆ ದಯವಿಟ್ಟು ವಿಡಿಯೋನ ಕೊನೆವರೆಗೂ ತಿಳ್ಕೊಂಡು ಇದರ ಒಂದು ಉಪಯೋಗನ ಪಡ್ಕೊಳ್ಳಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗ ರೈತರ ಅಂದ್ರೆ ಬೆಳೆಗಳು ತುಂಬಾನೇ ಹಾನಿ ಉಂಟಾಗಿದೆ. ಜುಲೈಯಿಂದ ಸೆಪ್ಟೆಂಬರ್ವರೆಗೂ ಕೂಡ ವಾತಾವರಣದ ಮುಖಾಂತರ ಬೆಳೆಗಳು ಅಂದ್ರೆ ಹಾನಿಯಾಗಿರುವಂಥದ್ದು. ಇದನ್ನೆಲ್ಲ ಕೂಡ ಸರ್ಕಾರ ಗಮನಿಸಿ ಈಗ ಪರಿಹಾರ ಧನ ನೀಡಬೇಕು ಅಂತ ಅಂದ್ಬಿಟ್ಟು ತೀರ್ಮಾನ ಕೂಡ ತಗೊಂಡು ಈಗಾಗ್ಲೇನೆ ಮುನ್ನೂರ ಐವತ್ತು ಕೋಟಿ ರೂಪಾಯಿ ಹಣನ ಮೀಸಲಿಟ್ಟಿದ್ದಾರೆ, ಅಂದ್ರೆ ನಿಗದಿಪಡಿಸಿದ್ದಾರೆ. ಮೀಸಲಿಟ್ಟಿದ್ದು ಬಂದು ತುಂಬಾನೇ ಜಾಸ್ತಿ, ಎರಡ್ ಸಾವಿರ ಕೋಟಿ ರೂಪಾಯಿ ಹಣನ ಮೀಸಲಿಟ್ಟಿದ್ದಂಥದ್ದು. ಬಟ್ ಅದರಲ್ಲಿ ಮುನ್ನೂರ ಎಪ್ಪತ್ತು ಕೋಟಿ ನಿರ್ಧರಿಸಲ್ಪಟ್ಟಿದೆ. ಈ ಒಂದು ಹಣದಲ್ಲಿ ಯಾರ್ಯಾರು ಅಂದ್ರೆ ರೈತರಿದ್ದಾರೆ ನಮ್ಮ ಒಂದು ಕರ್ನಾಟಕದಲ್ಲಿ, ಕರ್ನಾಟಕದ ಮುಖಾಂತರ ತುಂಬಾ ಜಿಲ್ಲೆಗಳಲ್ಲಿ ಬೆಳೆಗಳನ್ನ ಬೆಳೀತಾರೆ ಅಲ್ವಾ ರೈತರು. ಸೊ ಅಲ್ಲೆಲ್ಲ ಕೆಲವೊಂದಷ್ಟು ರೈತರಿಗೆ ರೈತರಿಗೆ ಹಾನಿ ಉಂಟಾಗಿರುತ್ತೆ ಬೆಳೆಗಳಲ್ಲಿ. ಸೊ ಅಂತವ್ರೆಲ್ರಿಗೂ ಕೂಡ ಇದು ಯೂಸ್ ಆಗತ್ತೆ. ಇವಾಗ ರೈತರು ಅಂತ ಅಂದ್ರೆ ಒಂದು ಬೆಳೆನ ಬೆಳೆಯೋದಕ್ಕೆ ಕೆಲವೊಂದಷ್ಟು ಅಂದ್ರೆ ಅವರ ಒಂದು ಇನ್ವೆಸ್ಟ್ಮೆಂಟ್ ಕೂಡ ಮಾಡಿರ್ತಾರೆ, ಅವರ ಒಂದು ಬಂಡವಾಳನ ಹಾಕಿ ಮತ್ತೆ ತುಂಬಾ ಪೋಷಣೆ ಮಾಡಿ ಅಷ್ಟು ಚೆನ್ನಾಗಿ ಬೆಳೆಗಳನ್ನ ಬೆಳೀತಾರೆ. ಬಟ್ ಕೆಲವೊಂದಷ್ಟು ವಾತಾವರಣದ ಮುಖಾಂತರ ಬೆಳೆ ಹಾನಿಯಾಗುವಂಥದ್ದು, ಇನ್ನೇನೋ ಕೆಲವೊಂದಷ್ಟು ಕಾರಣಗಳಿಂದ ಬೆಳೆ ಹಾನಿಯಾಗುವಂಥದ್ದು, ಈ ತರ ಎಲ್ಲ ಕೂಡ ಸಮಸ್ಯೆಗಳನ್ನ ರೈತರುಗಳು ಎದುರಿಸ್ತಾ ಇರ್ತಾರೆ. ಸೊ ಈ ರೀತಿ ಇರೋದನ್ನ ಗಮನಿಸಿದಂತಹ ಸರ್ಕಾರ ಅಂದ್ರೆ ಈಗ ಇಷ್ಟು ಹಣದಲ್ಲಿ ನಾವು ಎಲ್ರಿಗೂ ಹಂಚಿಕೆ ಮಾಡ್ಕೋಬೇಕು. ಈಗ ಕರ್ನಾಟಕ ಆಲ್ ಓವರ್ ಎಲ್ಲಾರು ಅಂದ್ರೆ ಕರ್ನಾಟಕದಲ್ಲಿ ಇರುವಂತಹ ಎಲ್ಲ ಜಿಲ್ಲೆ, ಗ್ರಾಮ, ಮತ್ತೆ ಹಳ್ಳಿ ಈ ತರ ಎಲ್ಲ ರೈತರು ಇದ್ದೇ ಇರ್ತಾರೆ ಅಲ್ವಾ, ಅವರೆಲ್ರಿಗೂ ಅಂದ್ರೆ ಪರಿಹಾರ ಧನ ಅನ್ನೋದನ್ನ ಕೊಡ್ಬೇಕಾಗತ್ತೆ. ಈಗ ಅವರು ಕೂಡ ಬಂಡವಾಳ ಹಾಕಿ ಸೊ ಏನೋ ಒಂದು ಲಾಭ ಸಿಗತ್ತೆ, ಒನ್ ಪರ್ಸೆಂಟ್ ಸಿಕ್ಕಿದ್ರು ತುಂಬಾ ಖುಷಿ ಪಡ್ತಾರೆ ನಮ್ಮ ರೈತರು, ಆ ತರ ಇರ್ತಾರೆ. ಯಾಕಂದ್ರೆ ಅವರು ಯಾವುದೇ ತರ ಒಂದು ಹಣದ ಆಸೆ ಆಗ್ಲಿ ಮತ್ತೊಂದಾಗ್ಲಿ ಇಟ್ಕೊಂಡಿರೋದಿಲ್ಲ, ನಿಷ್ಕಲ್ಮಶವಾದಂತಹ ಮನಸ್ಸಾಗಿರುತ್ತೆ ರೈತರದ್ದು. ಸೊ ಅದರಿಂದ ಅವ್ರೇನು ಎಕ್ಸ್ಪೆಕ್ಟೇಷನ್ ಅಷ್ಟು ಇಟ್ಟಿರೋದಿಲ್ಲ, ಏನೋ ಒಂದ್ ನನ್ಗೆ ಒಂದ್ ಪರ್ಸೆಂಟ್ ಬಂದ್ರು ಖುಷಿ ಅಂತಾನೂ ಕೂಡ ಇರೋರು ಇರ್ತಾರೆ. ಸೊ ಯಾಕಂತಂದ್ರೆ ರೈತರಿಗೆ ಅಷ್ಟೊಂದು ಇವಾಗ ನಾವು ತುಂಬಾ ಅಂದ್ರೆ ಬಂಡವಾಳ ಇವಾಗ ಕಮ್ಮಿ ಬಂಡವಾಳ ಹಾಕಿ ನಾವು ಜಾಸ್ತಿ ಲಾಭ ತಗೋಬೇಕು ಅನ್ನೋದು ಏನು ಇರೋದಿಲ್ಲ. ನಮ್ಮ ಒಂದು ಬಂಡವಾಳಕ್ಕೆ ತಕ್ಕಂತಹ ಪರಿಶ್ರಮ ಸಿಕ್ಕಿದ್ರೆ ಸಾಕಪ್ಪ ಅನ್ನೋರು ಕೂಡ ಇರ್ತಾರೆ. ಆಲ್ಮೋಸ್ಟ್ ಅದೇ ತರನೇ ಎಲ್ರು ಕೂಡ ಇರ್ತಾರೆ ಅಂತ ನಾನು ಅನ್ಕೊಂಡಿದೀನಿ. ಸೊ ನಿಮ್ಗೆ ಹೇಗ್ ಅನ್ಸುತ್ತೆ ಏನು ಕಮೆಂಟ್ ಮಾಡೋದನ್ನ ಮರಿಬೇಡಿ, ತಿಳಿಸಿ. ಇವಾಗ ಸರ್ಕಾರದ ಮುಖಾಂತರ ಬೆಳೆ ಪರಿಹಾರಧನನ್ನು ಕೂಡ ಕೊಡ್ತಾ ಇರೋದು ತುಂಬಾನೇ ಖುಷಿ ಅನ್ಸುತ್ತೆ. ಅದ್ರಲ್ಲೂ ಮೂ ಅಂದ್ರೆ ಮೂವತ್ತೇಳು ಕೋಟಿ ಹಣನ ಕೊಡ್ತಾ ಇರುವಂತದ್ದು ಅದ್ರಲ್ಲಿ ಡಿವೈಡ್ ಆಗತ್ತೆ. ಹಾಗಿದ್ರೆ ಎಲ್ಲಿ ಅಂದ್ರೆ ಏನ್ ಮುಖ್ಯವಾಗಿ ಏನೇನ್ ದಾಖಲೆಗಳು ಇರ್ಬೇಕಾಗತ್ತೆ ಅನ್ನೋದನ್ನ ಹೇಳ್ತೀನಿ ನೋಡಿ. ನಿಮ್ಮ ಒಂದು ಆಧಾರ್ ಕಾರ್ಡು ಲಿಂಕ್ ಆಗಿರ್ಬೇಕಾಗತ್ತೆ, ಮತ್ತೆ bank K Y C complete ಆಗಿರ್ಬೇಕಾಗತ್ತೆ, N P C mapping ಕೂಡ ಆಗಿರ್ಬೇಕಾಗತ್ತೆ, ಮತ್ತೆ ಬ್ಯಾಂಕ್ ಅಲ್ಲಿ ನಿಮ್ದು ಅಂದ್ರೆ ಬ್ಯಾಂಕ್ ಆಧಾರ್ ಕಾರ್ಡ್ ಎರಡು ಕೂಡ ಲಿಂಕ್ ಆಗಿರ್ಬೇಕಾಗತ್ತೆ. ಈ ತರನು ಕೂಡ ಕೇಳ್ತಾರೆ. ಇದೆಲ್ಲ ನೀವು ಒಂದ್ಸಲ ಚೆಕ್ ಮಾಡ್ಕೊಂಡ್ ನಂತರ ಹೋಗ್ಬಿಟ್ಟು ಎಲ್ಗ್ ಹೋಗಿ ಕೇಳ್ಬೇಕು Kavya ಅನ್ನೋದಾದ್ರೆ ಕೃಷಿ ಇಲಾಖೆಗೆ ಹೋಗ್ಬಿಟ್ಟು ನೀವು ಕೇಳ್ಬೇಕಾಗತ್ತೆ. ಅಂದ್ರೆ ನಿಮ್ಮ ಅಕ್ಕಪಕ್ಕ ಇರುತ್ತೆ, ಹೋಗಿ ನೀವು ಕೇಳ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಅಲ್ಲಿ ಬಿಟ್ಟಿರ್ತಾರೆ. ಈ ತಿಂಗಳು ಎಂಡ್ ಆಗೋ ಅಷ್ಟರಲ್ಲಿ ನೀವು ಹೋಗಿ ಕೇಳ್ಕೊಳ್ಳಿ. ಯಾಕಂದ್ರೆ ಇನ್ನೇನು ಹದಿನೈದನೇ ತಾರೀಕು ಮೇಲೇನೆ ಹಣ ರಿಲೀಸ್ ಆಗುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಅಷ್ಟ್ರಲ್ಲಿ ಹೋಗಿ ನೀವು ನಿಮ್ ಅಂದ್ರೆ ತಿಳ್ಕೊಳ್ಳಿ ಏನ್ ಏನೇನ್ ದಾಖಲೆ ಕೊಡ್ಬೇಕಾಗತ್ತೆ ಯಾವ ರೀತಿ ಅಂತ ಅಂದ್ಬಿಟ್ಟು. ಕೇಂದ್ರಕ್ಕೆ ಹೋದ್ರೆ ಪ್ರತಿಯೊಂದನ್ನು ನಿಮಗೆ ಅವರು ಅಲ್ಲಿ ತಿಳಿಸ್ತಾರೆ. ಒಟ್ನಲ್ಲಿ ನಾನು ಏನ್ ಹೇಳಿದೀನಿ ಅದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಮತ್ತೆ B P L ration card ಇತ್ತಂದ್ರೆ ಅದನ್ನು ಕೂಡ ತಗೊಂಡೋಗಿ, ಎಲ್ಲದಕ್ಕೂ ಯೂಸ್ ಆಗುತ್ತೆ. ಇಷ್ಟೆಲ್ಲ ತಗೊಂಡೋಗಿ ಅಲ್ಲಿ ನೀವು ಅಂದ್ರೆ ನಾನು ಹೇಳಿ ಮೇನ್ ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ ಕಂಪ್ಲೀಟ್ ಲಿಂಕ್ ಆಗಿರೋದನ್ನ ಇವಾಗ ಕೆ ವೈ ಸಿ ಕಂಪ್ಲೀಟ್ ಆಗಿರ್ಬೇಕು, ಮತ್ತೆ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕು, ಈ ತರದನ್ನ ಹೇಳ್ತಾ ಇದ್ದೀನಿ. ಅಲ್ಲೋಗಿ ವಿಚಾರಿಸ್ಕೊಂಡು ಏನೇನ್ ಕೇಳ್ತಾರೆ ಎಲ್ಲ ಕೊಟ್ಟು ನೀವು ಹಣನ ಪಡ್ಕೊಳ್ಳಿ ಅಂತ ಕೂಡ ಹೇಳ್ತೀನಿ. ಹದಿನೈದನೇ ತಾರೀಕು ಮೇಲ್ಗಡೆ ಸರ್ಕಾರದ ಮುಖಾಂತರನೇ ಹಣನ ಬಿಡುಗಡೆ ಮಾಡ್ತಾ ಇರುವಂತದ್ದು ಅಂತ ಕೂಡ ತಿಳಿಸ್ತೀನಿ. ನೋಡಿದ್ರಲ್ಲ, ಅಂದ್ರೆ ಈ ಒಂದು ವಿಡಿಯೋ ಬಂದು ರೈತರಿಗೇನೆ ಯೂಸ್ ಆಗುವಂಥದ್ದು. ನೀವೇನಾದ್ರೂ ವಿಡಿಯೋ ನೋಡ್ತಾ ಇದ್ದೀರಾ, ನೀವು ರೈತರಿಗೆ ಆದಷ್ಟು ಶೇರ್ ಮಾಡೋದಕ್ಕೆ ಪ್ರಯತ್ನ ಪಡಿ. ಯಾಕಂದ್ರೆ ಅವ್ರಿಗೆ ಇದು ಒಂದು ಯೂಸ್ ಆಗ್ಲಿ, ಇದರಿಂದ ಅವರಿಗೆ ಹಣ ಸಿಗ್ಲಿ, ಅವರ ಒಂದು ಬೆಳೆ ಹಾನಿಗಾದ್ರೂ ಪರಿಹಾರ ಅನ್ನೋದು ಸಿಗ್ಬೇಕು ಅನ್ನೋದೇ ನನ್ನ ಉದ್ದೇಶ. ದಯವಿಟ್ಟು ಬೇರೆಯವ್ರಿಗೆಲ್ಲರಿಗೂ ಶೇರ್ ಮಾಡಿ, ಅಂದ್ರೆ ರೈತರಿಗೆ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ತುಂಬಾ ಜನ ವಿಡಿಯೋ ನೋಡ್ತೀರಾ, ಆದ್ರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದೇ ಇಲ್ಲ. ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.